ಪರಿಸರಕ್ಕಾಗಿ, ಕನ್ನಡ ನಾಡಿನ ಕನ್ನಡಿಗರಿಗಾಗಿ ಮುಡುಪಾಗಿಟ್ಟಂತ ತಾಯಿ ಆ ಏನು ಸಾಲುಮರದ ತಿಮ್ಮಕ್ಕಂತಾನೆ ಹೆಸರುವಾಸಿಯಾಗಿರ್ತಕ್ಕಂಥ ತಿಮ್ಮಕ್ಕವರು ಮೊನ್ನೆ ನಮ್ಮನ್ನ ಅಗಲಿ, ಕೇವಲ ದೈಹಿಕವಾಗಿ ಅಗಲಿ ಏನೋ ಇಹಲೋಕವನ್ನ ತ್ಯಜಿಸಿದ್ದಾರೆ. ಅವರು ಹಾಕಿಕೊಟ್ಟಂತ ಮಾರ್ಗ, ಅವರು ಹೇಳಿದಂತ ಪರಿಸರ ಪರಿಸರದ ವಾದ ಮತ್ತೆ ಅವರ ಚಿಂತನೆಯನ್ನ ನಾವು ಮುಂದಿನ ನಮ್ಮ ಪೀಳಿಗೆಗೆ ಮುಂದುವರಿಸಬೇಕಾದ್ರೆ ಇವತ್ತು ಕರ್ನಾಟಕದಲ್ಲಿ, ಭಾರತದಲ್ಲಿ ಪರಿಸರ ಏನು ಹಾಳಾಗ್ತಾ ಇದೆ, ಆಮೇಲೆ ಎಲ್ಲೆಂದರಲ್ಲಿ ಇಂಗಾಲದ ಡೈಆಕ್ಸೈಡ್ ಹೆಚ್ಚಾಗಿ ಗಿಡ ಮರಗಳು ಕಡಿಯೋದ್ರಿಂದ, ನಷ್ಟ ಆಗೋದ್ರಿಂದ ಸಾಮಾಜಿಕವಾಗಿ ಮತ್ತೆ ಜನರ ಮೇಲೆ, ಆರೋಗ್ಯದ ಮೇಲೆ ಎಷ್ಟೆಲ್ಲ ಪರಿಣಾಮ ಬೀರ್ತಾ ಇದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ಅವ್ರು ಕೊಟ್ಟಂತ ಮಾರ್ಗದರ್ಶನ, ಅವ್ರು ಹಾಕಿಕೊಟ್ಟಂತ ಬುನಾದಿಗೆ ನಾವ್ ಇನ್ನಷ್ಟು ಶಕ್ತಿಯನ್ನ ತುಂಬಬೇಕಾದಂತ ಕೆಲಸಕ್ಕೆ ನಾವ ಮಾತ್ರ ಅಲ್ಲ, ಇಡೀ ಕನ್ನಡಿಗರೆಲ್ಲರೂ ಮಾಡ್ಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇದೆ. ಹಾಗಾಗಿ ಇವತ್ತು ಅವರ ಮೂರನೇ ದಿನದ ಮೂರನೇ ದಿನ ಏನೋ ಮಾಡ್ತಾರಲ್ಲ ಅದು? ಹಾ ಮೂರನೇ ದಿನದ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ನಾವು ಮೊದಲನೇದಾಗಿ ಒಂದು ನಿಮಿಷ ಮೌನಾಚರಣೆಯನ್ನ ಸಲ್ಲಿಸಬೇಕು. ಮತ್ತೆ ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನಕ್ಕೆ ಸಂಬಂಧಪಟ್ಟಂಗೆ ನಾವು ನಮ್ಮ ಕೈಲಾದಷ್ಟು ಗಿಡ ಮರಗಳನ್ನ, ಸಸಿಗಳನ್ನ ನೆಡುವ ಮೂಲಕ ನಾವೊಂದು ಕೃತಜ್ಞತೆಯನ್ನ ಸಲ್ಲಿಸಬೇಕು ಆ ಮಹಾತಾಯಿಗೆ ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂತ ಸಿಂಧನೂರು ತಾಯಿ ಮಕ್ಕಳ ಆಸ್ಪತ್ರೆಯ ವೈದ್ಯರಾಗಿರ್ತಕ್ಕಂಥ ಶರಣಪ್ಪ ಸರ್ ಬಂದಿದ್ರೆ ಅವ್ರಿಗೂ ಕೂಡ ಆತ್ಮೀಯಾಗಿ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಮತ್ತೆ ಆ ಪರಿಸರ ಕಾಳಜಿಯಿಂದಾಗಿನೇ ಬಿಸಿಲಿನಾಡಿನಲ್ಲಿ ಹಸಿರು ನಾಡ್ಲಿಕ್ಕೆ ದಿನನಿತ್ಯ ಪರಿಸರದ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ನಮ್ಮ ಅಮರೇ ಅಮ ವನಸಿರಿ ಅಮರೇಗೌಡರು ಕೂಡ ಈ ಕಾರ್ಯಕ್ರಮದ ಅತಿಥಿಗಳಾಗಿ ಬಂದಿದ್ದಾರೆ. ನಿಮಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಅದೇ ರೀತಿ KRS ಪಕ್ಷದ ರಾಜ್ಯ ಯುವ ಘಟಕದ ಕಾರ್ಯದರ್ಶಿಯಾಗಿರ್ತಕ್ಕಂಥ ದ್ಯಾವಣ್ಣ ಪುಲ್ದಿನಿ ಅವರು ಕೂಡ ಈ ಜೊತೆಯಾಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ. ಮತ್ತೆ KRS ಪಕ್ಷದ ರಾಯಚೂರು ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಪ್ಪ ಕೃಷ್ಣ ಸುಗಲ್ಪೇಟೆ ಅವರು ಕೂಡ ನಮ್ ಜೊತೆಯಾಗಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಮಾಡುತ್ತಾ, ಮತ್ತೆ ಅವರಿವರ ಏನಿದೆ ನಮ್ಮ ಪಕ್ಷದ ಮತ್ತೆ ಸ್ನೇಹಿತರು, ಇದು ಪಕ್ಷಾತೀತವಾಗಿ ನಡೆಯುವಂತ ಕಾರ್ಯಕ್ರಮ, ನಮ್ಮ ಸ್ನೇಹಿತ ಮಿತ್ರರು ಕೂಡ ಬಂದಿದ್ದಾರೆ, ನಿಮ್ಗೆಲ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಮಾಡುತ್ತಾ, ಆ ಈ ವಿಚಾರವಾಗಿ ಆ ಪರಿಸರವಾದಿ, ದಿನನಿತ್ಯದ ಪರಿಸರ ಚಟುವಟಿಕೆಗಳಲ್ಲಿ ಭಾಗವಹಿಸಿರ್ತಕ್ಕಂಥ ಮತ್ತೆ ಕರ್ನಾಟಕ ರಾಜ್ಯ ಪ್ರಶಸ್ತಿ ಪುರಸ್ಕೃತರಾದಂತ ವನಸಿರಿ ಅಮರೇಗೌಡರು ಕೂಡ ಒಂದೆರಡು ಮಾತಾಡ್ಬೇಕಂತ ವಿನಂತಿ ಮಾಡ್ತಾರೆ. ಅದಕ್ಕಿಂತ ಪೂರ್ವದಲ್ಲೇ ಒಂದು ನಿಮಿಷಗಳ ಕಾಲ ಆ ಮೌನಾಚರಣೆಯನ್ನ ಮಾಡೋ ಮೂಲಕ ಆ ತಾಯಿಗೆ ನಾವು ಒಂದು ಆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಸಲ್ಲಿಸ್ತಾ ಇದೀವಿ. ನಾವೆಲ್ಲರೂ ಕೂಡ ಈಗ ಒಂದು ನಿಮಿಷಗಳ ಕಾಲ ಮೌನಾಚರಣೆಗೆ ಹೋಗೋಣ. ಹಾ ಶುರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.